ಗುರುನು ಮೀರ್ನ ಶಿಷ್ಯೇತನ ಗುರುಕ್ಲಿಗೆ ಸಂತೋಷಗೆ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಏನನ್ನು ಗುರುಂದು ಪನೊಂದಿತ್ತೆರ ಇತ್ತೆ ಏನನ್ನು ಮೀರ್ನಂಚ ಬುಲೆತೆರ ಸಂತೋಷ ಆತನಂದು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಪಂತೆರ. ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರನ ರಜತ ಸಂಭ್ರಮ ಕಾರ್ಯಕ್ರಮಟು ಶನಿವಾರ ಕುಡ್ಲದ ನೆಹರು ಮೈದಾನಡು ಸಹಕಾರ ಭೂಷಣ ಬಿಡ್ದು ಕೊಡ್ದು ಆರು ಪಾತಿರಿಯರು. ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ದ ಗುರ್ಕಾರರಾದ 25 ವರ್ಷದಿಂಜಿನ ಕೊಡು ರಜತ ಸಂಭ್ರಮ ಬೊಕ್ಕ ಆರೇ ತಾಪನೆ ಮಲ್ತಿನ ನವೋದಯ ಸ್ವಾಸಯ ಸಂಘದ 20ನೇ ವರ್ಷದ ವಿಂಶತಿ ಕಾರ್ಯಕ್ರಮ ಭಾರೀ ಗೌಜಿಡ್ ಕುಡ್ಲದ ನೆಹರು ಮೈದಾನಡು ಶನಿವಾರ ನಡೆತಂಡು. ಅಭಿನಂದನಾ ಸಮಿತಿ ಗುರುಕಾರ್ಯರು ದೇವಿ ಪ್ರಸಾದ ಶೆಟ್ಟಿ ಸರ್ವರೆಲ್ಲ ಇದ್ಕೊಂಡಿರು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ, ಕೇಂದ್ರ ಮಂತ್ರಿ ಡಿವಿ ಸದಾನಂದ ಗೌಡ್ರು, ರಾಜ್ಯದ ಮಂತ್ರಿಲಾಯಿನ ಬಂಡೆಪ್ಪ ಕಾಶೆಂಪುರ, ಯುಟಿ ಖಾದರ್ ಇಂಚ ಬಿನ್ನೆರೆಗ್ ಮರ್ಯಾದೆ ಮಲ್ತೆರ್. ಡಾಕ್ಟರ್ ವೀರೇಂದ್ರ ಹೆಗ್ಗಡೆರ್ ಗುರುಕಾರ್ಮೆ ವಹಿಸದ ಕಾರ್ಯಕ್ರಮವನ್ನು ಉದಿಪನ ಮಲ್ತೆರ್. ಡಿವಿ ಸದಾನಂದ ಗೌಡ್ರು ನವೋದಯ ವಿಂಶತಿ ನಿಂಬುದ ಸಂಚನ ಬಿಡುಗಡೆ ಮಲ್ತೆರ್. ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರಿಗ್ 25ನೇ ವರ್ಷದ ರಜತ ಸಂಭ್ರಮ ಲೆಕ್ಕಡು ಡಾಕ್ಟರ್ ವೀರೇಂದ್ರ ಹೆಗ್ಗಡೆರ್ ಬಿನ್ನೆರನ ಸಿರಿಗೆಡ್ ಅರುಣ ರಾಜೇಂದ್ರ ಕುಮಾರನ ಒಟ್ಟಿಗೆ ತಮ್ಮನದ ಮರ್ಯಾದೆ ಮಲ್ತದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪ್ರಸಾದನು ಕೊಡ್ದು ಆಶೀರ್ವಾದ ಮಲ್ತೆರ್. ಹೆಗ್ಗಡೆರ್ ಸಹಕಾರ ಭೂಷಣ ಬಿಡ್ದನು ಕೊರಿಯರ್. 25ನೇ ವರ್ಷದ ಲೆಕ್ಕಡು 25 ಕೆಲ ದಿನ್ನದ ಭಾರಿ ಮಲ್ಲ ಪೂತಮಾಲೆನು ಇರುವೆರೆಗ್ಲ ಪಾಡ್ದು ಆರತಿ ಪತ್ತಿಯರ್. ಗದೆ ತರೆಕ್ ಕಿರೀಟ ಸೆರ್ನಂಚ ತರಾವರಿ ನೆಂಪುದ ಕಾಣಿಕೆ ಮರ್ಯಾದೆನ ರಾಜೇಂದ್ರ ಕುಮಾರಿಗ್ ಸಂದೈತ ಮಲ್ತೆರ್. ರಾಜ್ಯದ ಸಹಕಾರ ಮಂತ್ರಿ ಬಂಡೆಪ್ಪ ಕಾಶಿಪುರ್ ಪಾತಿರ್ದು ಎಡ್ಡೆಪು ಬೈಕಿಯರ್.
ತಮ್ಮದೇ ಆದಂತ 25 ವರ್ಷ ಸುದೀರ್ಘ ಕಾಲದಲ್ಲಿ ಈಗ ತಾನೇ ಪ್ರಾಸ್ತಾವಿಕ ನುಡಿಯಲ್ಲಿ ನುಡಿದಂತ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತ ನಮ್ಮ ದೇವಿ ಶೆಟ್ಟರು ಎಲ್ಲ ಅವ್ರ ಸಡಗರು, ಅವರ ಸಹೋದ್ಯೋಗಿಗಳು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಮಾಡಿದಾರ. ಅವ್ರಿಗೆ ನನ್ನ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಒಂದು ಗಾದೆ ಇದೆ, ಸಹಕಾರ ಕ್ಷೇತ್ರದಲ್ಲಿ ಈಗ ಹೆಂಗೆ ಆಡು ಮುಟ್ಟಲ್ದು ಸೊಪ್ಪಿಲ್ಲ, ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂತ ಒಂದು ಇದು ಇಲ್ಲ ಅಂತ. ಹಾಗಾಗಿ ಇವತ್ತು ನನಗೆ ಈ ಒಂದು ಜನಸೋಮ ನೋಡಿದ್ರೆ ಆ ಆಡಿನ ತರ ರಾಜೇಂದ್ರ ಕುಮಾರ್ ಅವ್ರು ಮುಟ್ಟಲ್ದು ಮನೇನೇ ಇಲ್ಲ ದಕ್ಷಿಣ ಕನ್ನಡದಲ್ಲಿ ಅಂತ ಅನ್ನಿಸ್ತಾ ಇದೆ. ಅಷ್ಟೊಂದು ಮನೆ ಮನೆಗೆ ತಮ್ಮ ಒಂದು ಉಪಸ್ಥಿತಿ ಬೆಳೆಸಿ ಅಲ್ಲಿ ಆರ್ಥಿಕತೆಯಿಂದ ಒಂದು ಸ್ವಾವಲಂಬೆ ಮಾಡಿದಂತ ಒಂದು ಧೀಮಂತ ನಾಯಕ ಅಂತ ಹೇಳಕ್ ಬಯಸ್ತೇನೆ.
ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಪಾತಿರ್ದು ತಾನು ಸಹಕಾರಿ ರಂಗುಡ್ ಬುಲೇರ ಕಾರಣಾಯನ ಸಂಗತಿಲೇನ ನೆಂಪು ಮಲ್ತೊಂದು ಕರಿನ 25 ವರ್ಷಲೆಡ್ದಿಂಚ ಸಹಕಾರ ಕೊರ್ನ ಸರ್ವಿರೆಗ್ಲ ಸೊಲ್ಮೆ ಸಂದೈರು.
ಡಾಕ್ಟರ್ ವೀರೇಂದ್ರ ಹೆಗ್ಗಡೆರು ಗುರ್ಕಾರ್ಮೆದ ಭಾಷಣ ಮಲ್ತೆರು.
ಹಾಗಾಗಿ ನನ್ನ ಬಗ್ಗೆ ಅನೇಕ ಬಾರಿ ಇಲ್ಲಿ ಉಲ್ಲೇಖ ಆಯಿತು. ಹೆಗ್ಡೆಯವರಿಂದ ಪ್ರೇರಿತನಾಗಿದ್ದೇವೆ, ಹೆಗ್ಡೆಯವರಿಂದ ನಾವು ಉತ್ಸಾಹಗೊಂಡಿದ್ದೇವೆ. ಎಂ.ಎನ್. ರಾಜೇಂದ್ರ ಕುಮಾರ್ ಹೇಳಿದ್ದಾರೆ, ಇತರರೆಲ್ಲ ಹೇಳಿದ್ದಾರೆ. ಬಹುಶಃ ಇವತ್ತು ಅತಿ ಹೆಚ್ಚಿನ ಸಂತೋಷ ಪಡ್ತಕ್ಕಂಥ ನಾನು ಅಂತ ಕಾಣಿಸುತ್ತೆ. ಯಾಕೆಂದರೆ ಒಂದು ಮಾತಿದೆ, ಗುರುವಿನ ಮಿಂಚಿನ ಶಿಷ್ಯುಡು ಅಂತ. ಗುರುವನ್ನು ಕೂಡ ಮೀರಿದ ಶಿಷ್ಯ ಒಬ್ಬ ಇದ್ದರೆ ಗುರುವಿಗೆ ಸಂತೋಷ ಆಗುತ್ತಂತೆ. ಹಾಗೆ ನನಗೂ ಕೂಡ ಇವತ್ತು ರಾಜೇಂದ್ರ ಕುಮಾರ್ ಬೆಳೆದದ್ದು ನೋಡಿದರೆ, ಅವರು ನನ್ನನ್ನು ಗುರು ಗುರು ಅಂತ ಹೇಳ್ತಾ ಇದ್ದರೆ ನನಗೆ ಇನ್ನೆಷ್ಟು ಸಂತೋಷ ಆಗಬೇಕು. ನನಗೆ ಬಹಳ ಸಂತೋಷ ಆಗಿದೆ ಅವರ ಶ್ರೇಯಸ್ಸು, ಯಶಸ್ಸು, ಬೆಳವಣಿಗೆಯನ್ನು ಕಂಡು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಮೇಯರ್ ಭಾಸ್ಕರ ಮೊಯ್ಲಿ, ಲೋಕಸಭಾ ಸದಸ್ಯರು ನಳಿನ್ ಕುಮಾರ್ ಕಟೀಲ್, ವಿಧಾನ ಪರಿಷತ್ ಎದುರು ಪಕ್ಷದ ನಾಯಕರು ಕೋಟಾ ಶ್ರೀನಿವಾಸ ಪೂಜಾರಿ, ವಿಧಾನ ಪರಿಷತ್ ಸದಸ್ಯರು ಭೋಜೇಗೌಡ, ವಿಧಾನ ಪರಿಷತ್ ಒತ್ತು ಸಭಾ ಗುರ್ಕಾರ್ಯರು ಧರ್ಮೇಗೌಡ, ವಿಧಾನ ಪರಿಷತ್ ಸದಸ್ಯರು ಹರೀಶ್ ಕುಮಾರ್, ಜಿಲ್ಲಾಧಿಕಾರಿ Shashikanta Senthil, Kudla police commissioner TR Suresh, ಮಾಜಿ ಮಂತ್ರಿಲಾಯಿನ ವಿನಯ್ ಕುಮಾರ್ ಸೊರಕೆ, ಅಭಯಚಂದ್ರ ಜೈನ್, ಅಮರ್ನಾಥ್ ಶೆಟ್ಟಿ, ಕೃಷ್ಣ ಜೆ ಪಾಲೆಮಾರ್, ರಮಾನಾಥ ರೈ, ನಾಗರಾಜ ಶೆಟ್ಟಿ, ಅಭಿನಂದನಾ ಸಮಿತಿದ ಕಾರ್ಯಗುರ್ಕಾರ್ಯರು ಭಾಸ್ಕರ ಎಸ್ ಕೋಟ್ಯನ್, ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರನ ಜೋಕುಲೈನ ಹೇಮಲತಾ, ಸುಮಲತಾ, ಮೇಘರಾಜ್ ಮರ್ಮಯಲ್ಲು, ಕಾರ್ತಿಕ ಹೆಗ್ಡೆ ಬಕ ಮನನ್ ಪಾಲ್ಪಡೆದಿತ್ತೆರು. ಮನೋಹರ್ ಪ್ರಸಾದ್ ಬಕ ರಾಜೇಶ್ ಕಾರ್ಯಕ್ರಮ ಸುಧಾರ್ತೆರು.